ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Neenadena ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಶ್ವನ ಅಮ್ಮ ವೇದನ ಹತ್ರ, ವೇದ ನೀನು ಆ ರೌಡಿ ವಿರುದ್ಧ ಕಂಪ್ಲೇಂಟ್ ಕೊಡಲೇಬೇಕು, ಅವ್ನು ನಿನಗೆ ಅಷ್ಟೊಂದು ತೊಂದರೆ ಕೊಟ್ಟರು ನೀನು ಸುಮ್ಮನೆ ಇದ್ದೀಯಾ, ನಿನ್ನ ಪರ ನಾನಿದ್ದೀನಿ, ನೀನು ಯಾವುದಕ್ಕೂ ಹೆದರ್ಕೊಳ್ಳೋದು ಬೇಡ, ಕಂಪ್ಲೇಂಟ್ ಕೊಡುವ ಬಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲಪ್ಪ ಇಲ್ಲಮ್ಮ, ಇದೊಂದು ಸಲ ಬಿಟ್ಬಿಡಿ, ಬೇಡ ಕಂಪ್ಲೇಂಟ್ ಕೊಡೋದಂತ ಹೇಳಿದಾಗ ಸೌಂದರ್ಯ ಕೂಡ ಹೇಳ್ತಾಳೆ, ಹೌದು ಅಮ್ಮ, ಕಿಡ್ನಾಪ್ ಮಾಡಿದ್ದು ಅವನೇ, ಹಾಗೆ ವಾಪಸ್ ತಂದು ಬಿಟ್ಟಿದ್ದು ಅವನೇ ಅಂತ ಹೇಳಿದಾಗ ವೇದ ಪಪ್ಪನ ಕೂಡ ಹೇಳ್ತಾರೆ, ಹೌದು ಮೇಡಮ್, ಅವನು ನನ್ನ ಮಗಳಿಗೆ ಯಾವ ತೊಂದರೆನೂ ಕೊಟ್ಟಿಲ್ಲ, ಹಾಗೆ ಈ ಪೊಲೀಸು ಕಂಪ್ಲೇಂಟು ಅಂತ ಹೇಳಿ ನಮಗೆ ಸ್ಟೇಷನನ್ನು ಅಲಿತೇ ಇರಲಿಕ್ಕೆ ಶಕ್ತಿನೂ ಇಲ್ಲ, ದೊಡ್ಡವ್ರ ಸಹವಾಸ ನಮಗೆ ಬೇಡ, ಇದನ್ನು ಇಲ್ಲಿಗೆ ಬಿಟ್ಬಿಡ್ವಾ ಅಂತ ಹೇಳಿದಾಗ ವಿಶ್ವ ನಮ್ಮ ಸರಿ ಹಾಗಾದರೆ ಅಂತ ಹೇಳಿ ಒಪ್ಕೊಳ್ತಾರೆ. ನಂತರ ವೇದನ್ ಪಪ್ಪ ಹೇಳ್ತಾರೆ, ಅಂದಾಗೆ ನಿಮ್ಮ ಮಗನಿಗೆ ಮದುವೆ ಆಗಿದೆಯಾ ಅಂತ ಕೇಳಿದಾಗ ವೇದನ ವಿಕ್ರಮ್ ಅಮ್ಮ ಹೇಳ್ತಾರೆ, ಇಲ್ಲ ವಿಶ್ವಂಗೆ ಇನ್ನೂ ಮದುವೆ ಆಗಿಲ್ಲ, ಆದರೆ ಇಷ್ಟು ದಿನ ಅವನಿಗೆ ಸರಿಯಾದ ಒಳ್ಳೆ ಹುಡುಗಿ ಸಿಗ್ತಾ ಇರಲಿಲ್ಲ, ಸಿಗಲಿಲ್ಲ, ಆದರೆ ಇವಾಗ ಅಂತ ಹೇಳಿ ವೇದನ ನೋಡಿ ಸುಮ್ಮನಾಗ್ತಾರೆ. ಆವಾಗ ವೇದನ್ ಪಪ್ಪನಿಗೆ, ಓ ಇವರು ನನ್ನ ಮಗಳನ್ನ ಸೊಸೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅನ್ನೋದು ಅರ್ಥ ಆಯಿತು. ಹಾಗೆ ವಿಶ್ವನ ಅಮ್ಮನೂ ಸಹ ವೇದನ ಸೊಸೆ ಮಾಡ್ಕೊಳ್ಬೇಕು ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾರೆ. ಅಷ್ಟರಲ್ಲಿ ದೇವಕಿ ವಿಶ್ವನ ಅಮ್ಮನ ಹತ್ರ ಹೇಳ್ತಾರೆ, ಓ ನಿಮ್ಮ ಮಗ ಕಳ್ಳರನ್ನ ಹುಡುಕ್ತಾ ಇರ್ತಾರೆ ಅಲ್ವಾ, ಹಾಗೆ ನಾನು ಕೂಡ ಒಬ್ಬ ಪೊಲೀಸರನ್ನ ಹುಡುಕ್ತಾ ಇದ್ದೀನಿ ಅಂತ ಹೇಳಿದಾಗ ವಿಶ್ವನಮ್ಮ ಹೇಳ್ತಾರೆ, ಪೊಲೀಸರನ್ನ ಹುಡುಕ್ತಾ ಇದ್ದೀರಾ ಯಾಕೆ ಅಂತ ಕೇಳಿದಾಗ, ಅದು ನನ್ನ ಮಗಳು ಐಶ್ವರ್ಯ ಇದ್ದಾಳಲ್ಲ, ಅವಳಿಗೆ ಒಬ್ಬ ಪೊಲೀಸ್ ಹುಡುಗನ್ನೇ ಮದುವೆ ಮಾಡಬೇಕು ಅನ್ನೋದು ಆಸೆ ನನಗೆ. ಇಲ್ಲಿ ನೋಡಿ, ಇವಳೇ ನನ್ನ ಮಗಳು ಐಶ್ವರ್ಯ, ಇವಳು ಎಲ್ಲದರಲ್ಲೂ ಎತ್ತಿದ ಕೈ, ಕಂಠದಲ್ಲಿ ಲತಾ ಮಂಗೇಶ್ಕರ್, ಸೊಂಟ ತೀರಿಸೋದ್ರಲ್ಲಿ ಕರೀನಾ ಕಪೂರ್, ಹಾಗೆ ಹೊಡೆಯುವುದರಲ್ಲಿ ಸಚಿನ್ ತೆಂಡೂಲ್ಕರ್ ಅಂತ ಹೇಳಿದಾಗ ವಿಶ್ವನಮ್ಮ ಹೇಳ್ತಾರೆ, ಹೊಡೆಯುವುದ್ರಲ್ಲ ಅಂದರೆ ನಿಮ್ಮ ಮಗಳು ಹೊಡಿತಾರ ಯಾರಿಗೆ ಅಂತ ಕೇಳಿದಾಗ, ಅಂದರೆ ನನ್ನ ಮಾತಿನ ಅರ್ಥ ಅದಲ್ಲ, ಕಸ ಗುಡಿಸೋದ್ರಲ್ಲಿ ಅಂದರೆ ಕಸ ಅಷ್ಟು ಚೆನ್ನಾಗಿ ಗುಡಿಸ್ತಾಳೆ ಅಂತ ಅರ್ಥ ಅಂತ ಹೇಳಿದಾಗ ವಿಶ್ವನಮ್ಮ ಹೇಳ್ತಾರೆ, ಓ ಹೌದಾ ಅಂತ ಮಾತಾಡ್ತಿರ್ಬೇಕಾದ್ರೆ ವೇದನ್ ಫೋನಿಗೆ ಒಂದು ಕಾಲ್ ಬರುತ್ತೆ. ಅದು ಪೊಲೀಸ್ ಸ್ಟೇಷನ್ನಿಂದ ಆಗಿರುತ್ತೆ. ನೀವು ಇವಾಗಲೇ ಸ್ಟೇಷನ್ಗೆ ಬರಬೇಕು ಅಂತ ಹೇಳ್ತಾರೆ. ಆವಾಗ ವೇದ ಅದನ್ನು ಹೇಳಿದಾಗ ವಿಶ್ವನಮ್ಮ ಸರಿ ಹಾಗಾದರೆ ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ವೇದನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ದೇವಕಿ ಐಶ್ವರ್ಯನಿಗೆ ವಿಶ್ವನ ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳಿ ಆಸೆ ಇಟ್ಕೊಂಡು ಐಶ್ವರ್ಯ ಹತ್ರ ಹೇಳ್ತಾರೆ, ಐಶ್ವ ನೀನು ಇನ್ಸ್ಟಾಗ್ರಾಮ್ನಲ್ಲಿ ಆ ಹುಡುಗನ ಪೇಜನ್ನು ಓಪನ್ ಮಾಡಿ ಅವನಿಗೆ ಒಂದು I love you ಅಂತ ಕಳಿಸ್ಬಿಡು ಅಂತ ಹೇಳ್ತಾಳೆ. ಆವಾಗ ಐಶುಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನಂತರ ವಿಶ್ವನಮ್ಮ ವೇದನ ಕರ್ಕೊಂಡು ಸ್ಟೇಷನ್ಗೆ ಹೋಗ್ತಾರೆ. ಆವಾಗ ವಿಶ್ವನಿಗೆ ವೇದನ ನೋಡಿ ತುಂಬಾ ಖುಷಿಯಾಗುತ್ತೆ. ವೇದನ ನೋಡ್ತಾ ಹಾಗೆ ನಿಂತ್ಕೊಂಡು ಬಿಡ್ತಾರೆ. ಈ ಕಡೆ ದಾಮೋದರ್ಗೆ ಒಂದು ಕಾಲ್ ಮಾಡಿ ಒಂದು ವಿಡಿಯೋ ಕಳಿಸಿದ್ದೀನಿ ನೋಡಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾರೆ. ನಂತರ ದಾಮೋದರ ಕಾಲ್ ವಿಡಿಯೋನ ನೋಡಿದಾಗ ವಿಕ್ರಮ್ನ ಪೊಲೀಸ್ನವರು ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿರುವ ವಿಡಿಯೋ ಆಗಿರುತ್ತೆ. ಅದನ್ನು ನೋಡಿ ದಾಮೋದರ್ಗೆ ತುಂಬ ಕೋಪ ಬರುತ್ತೆ. ಹಾಗೆ ಏನು ಮಾಡೋದು ಇವಾಗ ಅಂತ ಯೋಚನೆ ಮಾಡಿ ವೀರ್ಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳ್ತಾರೆ. ನಂತರ ಈ ಕಡೆ ಸ್ಟೇಷನಲ್ಲಿ ವಿಶ್ವ ವೇದನ ನೋಡ್ತಾ ಹಾಗೇ ಕಳೆದೋಗ್ಬಿಡ್ತಾನೆ. ನಂತರ ವಿಶ್ವನಮ್ಮ ವಿಶ್ವ ಮತ್ತು ವೇದನ ನೋಡಿ ತುಂಬಾ ಖುಷಿ ಪಡ್ತಾರೆ. ಹಾಗೆ ವಿಶ್ವನಿಗೆ ವೇದ ಮೇಲೆ ಮನಸ್ಸಾಗಿರೋದಂತೂ ಪಕ್ಕ ಅಂತನೂ ವಿಶ್ವನ ನೋಡಿ ಮುಗುಳ್ನಗ್ತಾರೆ ವಿಶ್ವನಮ್ಮ. ಆದರೆ ವಿಕ್ರಮ್ ಮಾತ್ರ ವಿಕ್ರಮ್ ಅಮ್ಮನ್ನೇ ನೋಡ್ತಾ ಹಾಗೆ ನಿಂತ್ಕೊಂಡು ಬಿಡ್ತಾನೆ. ಅವನಿಗೆ ಧ್ವನಿ ಕೇಳಿದಾಗ ಅವನಿಗೆ ಅವನಮ್ಮನ ಧ್ವನಿ ಕೇಳಿದಾಗೆ ಆಗಿ ಕಣ್ಣನ್ನು ಆ ಕಡೆ ಈ ಕಡೆ ಎಲ್ಲೂ ಹಾಯಿಸದೆ ವಿಶ್ವನ ಅಮ್ಮನ್ನೇ ನೋಡ್ತಾ ಇರ್ತಾರೆ. ಆದರೆ ಮುಖ ಮಾತ್ರ ಎಲ್ಲೂ ನೋಡಲಿಕ್ಕೆ ಆಗುವುದಿಲ್ಲ. ಆದರೆ ವಿಶ್ವನಮ್ಮ ರೌಡಿ ಯಾರು ಅಂತ ಹೇಳಿ ನೋಡಬೇಕು ಅಂತ ಹೇಳಿ ಹಿಂದೆ ತಿರುಗುವಷ್ಟರಲ್ಲಿ ವಿಶ್ವ, ಅಮ್ಮ ನೀನ್ಯಾಕೆ ಆ ರೌಡಿ ಮುಖನ ನೋಡಿ ಸುಮ್ಮನೆ ನಿನ್ನ ಮನಸ್ಸನ್ನು ಹಾಳು ಮಾಡ್ಕೊಳ್ತೀಯ, ಆ ಕೆಟ್ಟ ಮುಖನ ನೀ ನೋಡಿ ನಿನ್ನ ನೆಮ್ಮದಿನೂ ಕೆಡಿಸ್ಕೊಳ್ಬೇಡ ಅಮ್ಮ ಅಂತ ಹೇಳಿದಾಗ ವಿಶ್ವನಮ್ಮ ಸುಮ್ಮನಾಗ್ತಾರೆ. ಆದರೆ ವೇದ ಬಂದಮೇಲೆ ವಿಶ್ವ ಆ ಕಡೆ ಈ ಕಡೆ ಎಲ್ಲೂ ನೋಡದೆ ವೇದನ ನೋಡ್ತಾನೆ ಹಾಗೆ ನಿಂತಿರುವಾಗ ವಿಶ್ವನಮ್ಮ ಹೇಳ್ತಾರೆ, ವಿಶ್ವ ಇವಳೇ ವೇದ ಅಂತ ಹೇಳಿ ಅಂತ ಹೇಳಿದಾಗ ವಿಶ್ವ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ಅಮ್ಮ ಇವರು ಬರೀ ವೇದ, ನಾಲ್ಕು ದಿಕ್ಕಿಗೂ ಸೌಂದರ್ಯನ ಹಂಚು ಚತುರ್ವೇದ, ಇವಳು ಆಡೋ ಮಾತೆ ಗಾದೆ, ನಶೆ ಏರುವ ಹಾಗೆ ಮಾಡುವ ಇವಳ ಕಣ್ಣು ಪರಿಶುದ್ಧ, ಇನ್ಮೇಲೆ ನನ್ನ ಕತೆಗಳನ್ನೆಲ್ಲ ಮುಚ್ಚಿಟ್ಕೊಳ್ಳುವ ಪಂಚತಂತ್ರ, ನನ್ನ ಸ್ಫೂರ್ತಿಗೆ ಕವಿತೆ, ನನ್ನ ಆಡಂಬರದ ಕಾದಂಬರಿ ಇವಳು, ಒಟ್ಟಿನಲ್ಲಿ ಇವಳೇ ನಿನ್ನ ಸೊಸೆ ಅಮ್ಮ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾನೆ ವಿಶ್ವ. ನಂತರ ವಿಶ್ವನ ನೋಡಿ ವಿಶ್ವನಮ್ಮ ಯಾಕೋ ಹಾಗೆ ನೋಡ್ತಿದ್ದೀಯ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಏನಿಲ್ಲಮ್ಮ ನೀನಿವಾಗ ಹೊರಡು, ನಾನು ಇವ್ರ ಹತ್ರ ಕಂಪ್ಲೇಂಟನ್ನು ಬರ್ಸ್ಕೊಂಡು ಆಮೇಲೆ ಇವ್ರನ್ನ ಕಳ್ಸ್ಕೊಡ್ತೀನಿ ಅಂತ ಹೇಳಿದಾಗ ವಿಶ್ವನಮ್ಮ ಹೇಳ್ತಾರೆ, ಇಲ್ಲ ಕಣೋ, ನಾನು ಇವಳಿಂದ ಕಂಪ್ಲೇಂಟನ್ನು ಬರ್ಸ್ಕೊಂಡು ನಾನೇ ಇವಳನ್ನು ಇವ್ರ ಮನೆಗೆ ಡ್ರಾಪ್ ಮಾಡಿ ಆಮೇಲೆ ನಾನು ನಮ್ಮ ಮನೆಗೆ ಹೋಗ್ತೀನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲಮ್ಮ ನೀವು ಹೊರಡಿ, ನನಗೆ ನಮ್ಮ ಮನೆ ದಾರಿ ಗೊತ್ತಿದೆ, ನಾನು ಇದರಲ್ಲಿ ಹೋಗ್ತೀನಿ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಹೌದಮ್ಮ ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ ಇವ್ರ ಬಗ್ಗೆ, ನೀ ಆರಾಮಾಗಿರು, ನೀನು ಹೊರಡು ಇವಾಗ ಅಂತ ಹೇಳಿ ದೇವರಾಜ್ ಒಂದು ಎಳ್ನೀರು ಒಂದು ಲಿಂಬು ಜ್ಯೂಸ್ ಆಗಿ ಅದಕ್ಕೆ ಲೈಟಾಗಿ ಸಕ್ಕರೆ ಹಾಕ್ಕೊಂಡು ತಗೊಂಡು ಬಾ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ, ಯಾರಿಗೂ ಅದೆಲ್ಲ ಅಷ್ಟೊಂದು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಅಮ್ಮ ಅದು ಇವ್ರಿಗೆ ಅಂತ ಹೇಳಬೇಕಾದ್ರೆ ವೇದ ಹೇಳ್ತಾಳೆ, ಅಯ್ಯೋ ನನಗದೆಲ್ಲ ಬೇಡ, ನನಗೆ ಏನು ಬೇಡ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಅಲ್ಲಲ್ಲ ಅದು ನನಗೆ ಸ್ವಲ್ಪ ಒಂದು 10 ಸೆಕೆಂಡಿಂದ ನನಗೆ ಬಾಡಿ ಕಂಟ್ರೋಲ್ ತಪ್ತಾ ಇದೆ, ತುಂಬ ತಲೆನೋಯ್ತಾ ಇದೆ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ, ಯಾಕೋ ಮೈ ಹುಷಾರಿಲ್ವಾ ಅಂತ ಕೇಳಿದಾಗ, ಇಲ್ಲ ಅಮ್ಮ ಸ್ವಲ್ಪ ತಲೆ ಬಿಸಿ ಅಷ್ಟೇ ಅಂತ ಹೇಳಿ, ಸರಿ ಅಮ್ಮ ನೀನು ಇಲ್ಲಿಂದ ಹೊರಡು, ನಾನೇ ಕಳ್ಸ್ಕೊಡ್ತೀನಿ ಬಾ, ವೇದವರೇ ನೀವು ಕೂತ್ಕೊಳ್ಳಿ, ಅಮ್ಮನ ಕಳ್ಸ್ಕೊಟ್ಟು ಬರ್ತೀನಿ ಅಂತ ಹೇಳಿ ಅಮ್ಮನ ಕರ್ಕೊಂಡು ಹೋಗ್ತಾನೆ. ನಂತರ ವೇದ ಅಲ್ಲಿಂದ ವಿಕ್ರಮ್ನ ನೋಡಬೇಕು ಅಂತ ಸೆಲ್ ಹತ್ರ ಹೋಗಿ, ವಿಕ್ರಮ್ ಸಾರಿ ವಿಕ್ರಮ್, ಎಂತ ತುಂಬ ಕಷ್ಟ ಆಗ್ತಾ ಇದೆಯಾ ಅಂತ ಕೇಳಿದಾಗ, ಇಲ್ಲ ಇಲ್ಲಿ ನೋಡಿ ಇವಾಗ ಕಂಬಿ ಎಣಿಸ್ತಾ ಇರ್ತೀನಿ ಅಂತ ಹೇಳಿ ವೇದನ ಆ ಕಡೆ ದೂಡಿ ಒಂದು ನಿಮಿಷ ಇರು ಅಂತ ಹೇಳಿ ಅಮ್ಮ ಹೋಗ್ತಾ ಇರೋದನ್ನೇ ನೋಡ್ತಾ ಇರ್ತಾನೆ. ನಂತರ ವೇದ ಕೂತ್ಕೊಂಡು ವಿಕ್ರಮ್ ಬಳಿ ಸಾರಿ ವಿಕ್ರಮ್ ಅಂತ ಹೇಳಿ ಕಿವಿನ ಹಿಡ್ಕೊಂಡು ಸಾರಿ ಕೇಳ್ತಾಳೆ. ಆವಾಗ ವಿಕ್ರಮ್ ಹೋಗೇ ನೀನು ಅಂತ ಹೇಳಿ ವೇದನ ದೂಡ್ತಾನೆ. ನಂತರ ವೇದ ಬಂದು ಕೂತ್ಕೊಳ್ತಾನೆ. ಮುಂದಿನ ಸಂಚಿಕೆಯಲ್ಲಿ ವಿಶ್ವ ವಿಕ್ರಮ್ನಿಗೆ ಹೊಡಿಲಿಕ್ಕೆ ಹೋಗ್ತಾನೆ. ಅದನ್ನು ನೋಡಿ ವೇದಗೆ ಶಾಕ್ ಆಗುತ್ತೆ. ಅದರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಧನ್ಯವಾದ.